ಅನ್ಕೊಂಡ್ರ ನೀವೆಲ್ಲರೂ ದಾವಣಗೆರೆ ಜನ ತುಂಬಾ ವೇಟ್ ಮಾಡ್ತಿರೋ ವಿಡಿಯೋ ಯಾವ್ದಪ್ಪ? Raman circle Holi celebration. Yes, Holi celebration complete details ನನ್ನ ಯೂಟ್ಯೂಬ್ ಚಾನೆಲ್ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೋಡಿ, ಸಪೋರ್ಟ್ ಮಾಡಿ. ಸೊ ಗೈಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ನೋಡಿ ಕೆಳಗಡೆ ಎಷ್ಟು ಊಟನ ವೇಸ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಒಬ್ರಿಗೆ ಏನಾಗುತ್ತೆ, ಒಬ್ರಿಗೆ ಆಹಾರ ಆಗುತ್ತಲ್ವಾ? ನಾವೇ ನೋಡಿ ಎಷ್ಟೊಂದು ಸತಿ ರೋಡ್ ಸೈಡಲ್ಲೆಲ್ಲ ಊಟಕ್ಕೋಸ್ಕರ ಭಿಕ್ಷೆ ಬೇಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಹೋಗಿ ದಾನ ಮಾಡಿ, ಆದರೆ ಇಲ್ಲಿ ಮಾತ್ರ ವೇಸ್ಟ್ ಮಾಡಬೇಡಿ. ಇದನ್ನ ಯಾರೂ ತಿನ್ನಲ್ಲ. ನೋಡಿ ನೋಡಿ. ಸೊ ನೋಡ್ತಾ ಇದ್ದೀರಲ್ಲ. ಸೊ ಈ ಥರ ಹಿಂಗೆ ವೇಸ್ಟ್ ಮಾಡಿದರೆ ದೇವರಿಗೂ ಕೂಡ ಇಷ್ಟ ಆಗಲ್ಲ, ಯಾಕಂದರೆ ದೇವರೇ ಕೊಟ್ಟಿರೋದಲ್ವಾ. ನೋಡಿ.
ಅಂಕಲ್ ದಕ್ಷಿಣ ಕೊಡಿ.
ಸೊ ಗೈಸ್ ನೋಡ್ಬೋದು ಇಲ್ಲಿ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲೂ ಕೂಡ ಹಾಕೋಗ್ಬಿಟ್ಟಿದ್ದಾರೆ. ಯಾರಿಗೂ ಎಷ್ಟೊಂದು ಜನ ಅಲ್ಲಿ ಹೊರಗಡೆ ಅನ್ನ ಇಲ್ದಂಗೆ ಸಾಯ್ತಾ ಇದ್ದಾರೆ. ಸೊ ಇಲ್ಲಿ ಇದು ಈ ಥರ ಮಾಡಿದರೆ ದೇವರಿಗೂ ಕೂಡ ಇಷ್ಟ ಆಗಲ್ಲ. ಸೊ ಏನು ಮಾಡ್ತೀರೋ ಸ್ವಲ್ಪ ಪ್ರಸಾದ ಅಂತ ಇಟ್ಟು ನೀವು ಹೊರಗಡೆ ಇರೋರಿಗೆ ಬಡವರಿಗೆ ಹಂಚಿದ್ರೆ ಒಳ್ಳೇದಾಗುತ್ತೆ. ಸೊ ಇಲ್ಲೇ ಲೈವ್ ಎಕ್ಸಾಂಪಲ್ ನೋಡ್ಬೋದು. ಇಲ್ಲೊಬ್ರು ದುಡ್ಡು ಕೇಳ್ತಾ ಇದ್ದಾರೆ, ಆದರೆ ಪಕ್ಕದಲ್ಲೇ ಅನ್ನನ ವೇಸ್ಟ್ ಮಾಡಿದ್ದಾರೆ. ನೋಡಿ, ಯಾರಿಗೆ ಅವಶ್ಯಕತೆ ಇದೆಲ್ಲ ಅವರಿಗೆ ದಾನ ಮಾಡಿ. ನೋಡೋಣ ಬನ್ನಿ ಗೈಸ್, ಇವಾಗ ಪಾದಗಟ್ಟಿ ಹತ್ರ ಹೋಗೋಣ. ಪಾದಗಟ್ಟಿ ಒಂದು ತೋರಿಸಿಲ್ಲ ನಾನು. ಸೊ ಪಾದಗಟ್ಟಿದು ತೋರಿಸ್ಬಿಡ್ತೀನಿ. ಅದೊಂದು ಮರ್ತೋಗ್ಬಿಟ್ಟಿದೆ ಪಾದಗಟ್ಟಿದು. ಓ ಇಲ್ಲಿ ನೋಡಿ ಗಾಯ್ಸ್.
ಸೊ ನಾನು ಬೆಳಗ್ಗೆ ದೀಡ್ ನಮಸ್ಕಾರ ಹಾಕಬೇಕಿದ್ರೆ ನಾನು ತೋರಿಸಿದ್ದೆ, ಏನು ಬೇವಿನ ಸೊಪ್ಪಾಗಲಿ ಬಟ್ಟೆ ಆಗಲಿ ಪ್ರತಿಯೊಂದು ಕೂಡ ದೇವ್ರ ಮಂಟಪದ ಮುಂದೆನೇ ಬಿಸಾಕಿ ಹೋಗಿದ್ರು. ಸೊ ನನಗೆ ಇವಾಗ ನೋಡಿದಾಗ ಖುಷಿ ಆಯ್ತು. ಯಾಕಂದರೆ ಇಲ್ಲಿ ನೋಡಿ ಮುನ್ಸಿಪಾಲ್ಟಿದು ವೆಹಿಕಲಲ್ಲಿ ಏನೇನು ವೇಸ್ಟ್ ಇರುತ್ತಲ್ಲ, ಬಟ್ಟೆ ಆಗಿರ್ಬೋದು ಅಥವಾ ಪ್ರತಿಯೊಂದು ಇನ್ನರ್ ವೇರ್ ಆಗಿರೋ ಪ್ರತಿಯೊಂದು ಕೂಡ ಅದು ಇಲ್ಲಿ ಡಂಪ್ ಮಾಡಿದ್ದಾರೆ. ಸೊ ನೀವು ನೋಡ್ಬೋದು ಮುಂದೆ ಎರಡಿದೆ. ನನಗೆ ಸಖತ್ ಖುಷಿ ಆಯಿತು. ಸೊ ಇದೇ ಥರ ಮೇಂಟೈನ್ ಮಾಡಬೇಕು. ಹಾಗೆ ಇಲ್ಲಿ ಏನಿದೆ ಹಾರ ಕೂಡ ವೇಸ್ಟ್ ಆಗ್ತಾಯಿದೆ. ಈ ಸಂಬಂಧಪಟ್ಟವ್ರು ನೋಡಿ ಮುಂದಿನ ವರ್ಷದಿಂದ ಅಥವಾ ನೆಕ್ಸ್ಟ್ ಮುಂದಿನ ಜಾತ್ರೆಯಲ್ಲಿ ಇದಕ್ಕೊಂದು ಏನಾದರೂ ಒಂದು ಏನಾದರೂ ಆಲ್ಟರ್ನೇಟ್ ಸೊಲ್ಯೂಷನ್ನ ಕಂಡುಕೊಂಡ್ರೆ ನನಗೂ ತುಂಬ ಖುಷಿ ಆಗುತ್ತೆ, ನೋಡೋರ್ಗೂ ಕೆಲವು ಖುಷಿ ಆಗುತ್ತೆ. ಯಾಕಂದರೆ ಕೆಲವರು ಅನ್ನ ಇಲ್ದಂಗೆ ಸಾಯ್ತಾ ಇದ್ದಾರೆ ಅಲ್ವಾ. ಸೊ ಏನಕ್ಕೆ ವೇಸ್ಟ್ ಮಾಡಬೇಕು ಅನ್ನನ? ನೋಡಿ.
22 ಕೋಟಿ ಹಂಗೆಲ್ಲ ಹೊಡಿತೀವಿ.
ಸೊ ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಮತ್ತೆ ಈ ಜಾತ್ರೆ ನೋಡೋದಕ್ಕೆ ಮತ್ತೆ 2 ವರ್ಷ ಕಾಯಬೇಕು, ಈ ಥರ ಸಂಭ್ರಮ ನೋಡೋದಕ್ಕೆ ಮತ್ತೆ 2 ವರ್ಷ ಕಾಯಬೇಕು. ಸೊ ನೆಕ್ಸ್ಟ್ ಯಾವ ವಿಡಿಯೋ ಅನ್ಕೊಂಡ್ರೆ ನೀವೆಲ್ಲರೂ ದಾವಣಗೆರೆ ಜನ ತುಂಬ ವೇಟ್ ಮಾಡ್ತಿರೋ ವಿಡಿಯೋ ಯಾವ್ದಪ್ಪ? Raman circle Holi celebration. Yes, Holi celebration complete details ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೋಡಿ, ಸಪೋರ್ಟ್ ಮಾಡಿ, ಹಾಗೆ ಕನ್ನಡ ಯೂಟ್ಯೂಬರ್ಸ್ನ ಬೆಳೆಸಿ.
ಸಾಕು ಸಾಕು.